ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. Actually ಇವತ್ತು ಅಮ್ಮಂದು ಬರ್ತ್ಡೇ. ಸೊ ಬರ್ಡೇ ಸೆಲೆಬ್ರೇಟ್ ಮಾಡ್ದಂಗೂ ಇರುತ್ತೆ, ಆಚೆ ಹೋದಂಗೂ ಇರುತ್ತೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಹ್ಯಾಪಿ ಬರ್ಡೇ ಮಾ. ಹಿಂದೆಗಡೆ ನಾವು ಕೂತ್ಕೊಂಡಿದ್ವಿ, ಇನ್ನು ಮುಂದೆಗಡೆ ಅಮ್ಮ ಐರನ ಎತ್ಕೊಂಡು ಕೂತ್ಕೊಂಡಿದ್ರು. ಆ್ಯಸ್ ಯೂಶ್ವಲ್ ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದ. ಇವತ್ತು ನನ್ನ ಮಗನೂ ಎತ್ಕೊಂಡೇ ಡ್ರೈವ್ ಮಾಡ್ತಾ ಇದ್ದಾನೆ. ಅವನು ಹಠ ಮಾಡ್ತಾ ಇದ್ದ, ಅವನ ಹತ್ರನೇ ಇರಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ಹೊರಟಿದ್ದೀವಿ ಪಾವಗಡದ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಫೋರ್ ಫೈವ್ ಇಯರ್ಸೇ ಆಗಿಬಿಟ್ಟಿತ್ತು ಪಾವಗಡಕ್ಕೆ ಹೋಗಿ. ಸೊ ರೂಟ್ ಅಂತೂ ನನಗೆ ಗೊತ್ತಿರಲಿಲ್ಲ. ನನ್ನ ತಮ್ಮ ಚಿಕ್ಕನಾಯಕನಹಳ್ಳಿ ಸೈಡಿಂದ ಕರ್ಕೊಂಡು ಹೋಗ್ತಾನೆ ಅಂದರೆ ಈ ಕಡೆ ಗುಡ್ಡದ ಸೈಡಿಂದ ಕರ್ಕೊಂಡು ಹೋಗ್ತಾ ಇದ್ದ. ಅವನಿಗೆ ಓಡಾಡೋ ಅಭ್ಯಾಸ ಇರುತ್ತಲ್ವ, ಬಿಡು ಹೋಗೋಣ ಅಂತ ಹೇಳಿಬಿಟ್ಟು ನಮ್ಮ ಊರಿನ ಸುತ್ತು ಕಣಿವೆ ಮೂಲಕ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಅಕ್ಕಪಕ್ಕ ಕಾಡು, ಮಧ್ಯದಲ್ಲಿ ರೋಡು. ನಂಗೆ ಈ ಜರ್ನಿ ಅಂತೂ ತುಂಬ ಇಷ್ಟ, ಈ ಥರ ಕಾಡು ಮಧ್ಯದಲ್ಲಿ ಹೋಗೋದು. ಬರ್ತಾ ಬರ್ತಾ ಬಿಸಿಲು ಜಾಸ್ತಿ ಆಗೋಯ್ತು. ನಾವು ಮನೆ ಬಿಟ್ಟಾಗಲೇ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿದ್ರಿಂದ ಬಿಸಿಲು ಸರ್ರಿ ಹೊಡಿತಾ ಇತ್ತು, ಗಾಳಿಗೆ ಕೂದಲೆಲ್ಲ ಹಾರಾಡ್ತಾ ಇತ್ತು. ಹೋಗೋ ಅಷ್ಟರಲ್ಲಿ ಮತ್ತೆ ಫ್ರೆಶ್ ಅಪ್ ಆಗಬೇಕು ಅನ್ನೋದಂತೂ ಕನ್ಫರ್ಮ್ ಆಗಿತ್ತು. ಅಷ್ಟು ಸೆಕೆ, ಮಕ್ಕಳುಗಳು ಅಷ್ಟೇ ಕಿಯಾ ಕಿಯಾ ಅಂತ ಇದ್ವು. ಇವಳು ನೋಡಿ, ನಾನು ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಮಾಡಿಸಿ ಫ್ರಾಕ್ ಹಾಕಿ ಕಳಿಸಿದ್ರೆ ಮನೆಗೆ ಬರೋ ಅಷ್ಟರಲ್ಲಿ ನೀರಲ್ಲೆಲ್ಲ ನೆನೆಸ್ಕೊಂಡ್ಬಂದು ಒಂದು ರೌಂಡ್ ಒದೆ ತಿಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಬೇರೆ ಡ್ರೆಸ್ ಹಾಕ್ಕೊಂಡು ಬಂದಿದ್ದಾಳೆ. ಇನ್ನೇನು ಕಾರ್ ಹತ್ತಬೇಕು ಅನ್ನೋವಾಗ ಹೋಗಿ ನೆನೆಸ್ಕೊಂಬಂದಿದ್ದಾಳೆ. ಸರ್ರಿ ಕೋಪ ಬಂದಿತ್ತು. ಈಗ ನಾವು ಆಂಧ್ರ ಬಾರ್ಡರಲ್ಲಿದ್ದೀವಿ, ಅಂದರೆ ರತ್ನಗಿರಿ ಮೂಲಕ ಹೋಗ್ತಾ ಇರೋದು. ಈ ಬೆಟ್ಟ ನೋಡಿದ್ರೇ ನನಗೆ ಗೊತ್ತಾಗ್ಬಿಟ್ಟಿರುತ್ತೆ ರತ್ನಗಿರಿಗೆ ಬಂದಿದ್ದೀವಿ ಅಂತ. ಆ್ಯಕ್ಚುಲಿ ನನ್ನ ತಂಗಿರೂರಿಗೂ ಹಿಂಗೆ ಹೋಗಬೇಕು, ಅವ್ರದ್ದು ಪಾವಗಡದ ಹತ್ರನೇ ಇರೋದ್ರಿಂದ ನೋಡಿರ್ತೀನಲ್ವಾ, ಗೊತ್ತು ಎಷ್ಟು ದೊಡ್ಡ ಬೆಟ್ಟ ಅದು ನೋಡಿ. ನನ್ನ ತಮ್ಮನ ಜೊತೆ ಬರೋಕ್ಕೆ ಒಂದು ಬೇಜಾರಂದರೆ ಊಟಕ್ಕೆ ಎಲ್ಲೂ ನಿಲ್ಸಲ್ಲ ಗೈಸ್. ಮೂರುವರೆ ಆಗಿದೆ, ಮಧ್ಯಾಹ್ನ ಹನ್ನೆರಡುವರೆಗೆ ಮನೆ ಬಿಟ್ಟಿರೋದು. ಎಲ್ಲೂ ಊಟ ಕೊಡಿಸ್ತಿಲ್ದಂಗೆ ಉಪವಾಸ ಕರ್ಕೊಂಬಂದಿದ್ದಾನೆ. ಅವ್ರ ಫ್ರೆಂಡ್ ಮನೆಯಲ್ಲಿ ಮಾಡಿರ್ತಾರೆ ಮಾಡಿರ್ತಾರೆ ಅಂತ. ಅಟ್ಲೀಸ್ಟ್ ಮಕ್ಕಳಿದ್ದಾರೆ ಅನ್ನೋ ಜ್ಞಾನ ಆದರೂ ಬಿಡವಾ, ಅವ್ರಿಗೆ ನಾವೇನೋ ಫೀಡ್ ಮಾಡ್ತೀವಿ ಸರಿ, ನಮಗೆ ಹೊಟ್ಟೆ ಹಸ್ದೋಗ್ತಾ ಇತ್ತು. ಇವನು ನನ್ನ ತಮ್ಮನ ಫ್ರೆಂಡು ತಿರು ಅಂತ, ಎಲ್ ಎಲ್ ಬಿನಲ್ಲಿ ಕ್ಲಾಸ್ಮೇಟ್. ನಾವು ಬರ್ತೀವಿ ಅಂತ ಪಾಪ ಅವರಮ್ಮ ಪುಳಿಯೋಗರೆ, ವಡೆ, ಹೆಸ್ರುಬೇಳೆ, ಇನ್ನು ಸೆಕೆಯಲ್ಲಿ ಬರ್ತೀವಿ ಅಂತ ಹೇಳಿ ಸಾಕಷ್ಟು ಸೌತೆಕಾಯಿ ಹೆಚ್ಚಿಟ್ಟಿದ್ರು, ಜಾಮೂನ್ ಮಾಡಿದರು, ಅವ್ರ ಸ್ಟೈಲಲ್ಲಿ ಪಪ್ಸಾರು, ರಸಮ್ಮು, ಮೊಸರು ಅನ್ನ ಎಲ್ಲನೂ ಅಡುಗೆ ಮಾಡಿಸಿಟ್ಟಿದ್ರು ಪಾಪ. ಇನ್ನು ಬಂದು ಊಟ ಮಾಡಿ ನನ್ನ ಮಗಳನ್ನ ಎತ್ಕೊಂಡು ಓಡಾಡ್ತಾಯಿದ್ರು. ಅವಳಂತೂ ಮಾತು ಕಲ್ತಿದ್ದಾಳೆ ಕಲ್ತಿದ್ದಾಳೆ ಈ ನಡುವೆ ಗೊತ್ತಿಲ್ದಿರೋರ್ನೆಲ್ಲಾರನ್ನೂ ಮಾತಾಡಿಸ್ತಾಳೆ, ಅಕ್ಕಪಕ್ಕದವ್ರನ್ನೆಲ್ಲಾರನ್ನೂ ಫ್ರೆಂಡ್ಸ್ ಮಾಡ್ಕೋತಾಳೆ. ಊರಿಂದ ಬರ್ಬೇಕಾದ್ರೆ ಹಲಸಿನ ಹಣ್ಣು ತಂದಿದ್ವಿ. ಇನ್ನು ಇವ್ರ ಮನೆಯಲ್ಲಿ ಆಚೆ ಕಡೆನೇ ಒಂದಷ್ಟು ಗಿಡಗಳನ್ನ ಇಟ್ಕೊಂಡು ಬೆಳೆಸಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಇರೋದು ಇವ್ರ ಮನೆ. ನನ್ನ ಅಳಿಯ ಗುಂಡ ಆಗಿದ್ದಾನೆ. ನಾನು ಹೇಳಿದ್ನಲ್ಲ, ನೇಮಿಂಗ್ ಸೆರೆಮನಿ ಆಗಿದ್ದ ನೆಕ್ಸ್ಟ್ ದಿನನೇ ನಮ್ಮಮ್ಮ ಗುಂಡು ಮಾಡಿಸ್ಬೇಕಂತ ಇದ್ರು ಅಂತ. ಸೊ ಮಾಡಿಸಿದ್ದೀವಿ. ಕೂದಲಿದ್ದಾಗಲೂ ಇವಾಗಲೂ ಎಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾನೆ ಅಂದರೆ ಅವನು ಅಂತ ಗುರ್ತಿಡಿಯೋಕ್ಕೆ ಆಗಲ್ಲ, ಆ ಥರ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದಾನೆ.
ಇನ್ನು ನನ್ನ ತಮ್ಮ ಅವನಿಗೆ ಹಲಸಿನ ಹಣ್ಣು ಕುಯ್ಯಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನೇ ಕುಯ್ಕೊಡ್ತೀನಿ ಅಂತ ಕುಯ್ಕೊಡ್ತಾ ಇದ್ದ. ನಮ್ಮ ತೋಟದಲ್ಲಿ ಹಲಸಿನ ಹಣ್ಣು ಬೇಜಾನ್ ಬೆಳೆಯೋದ್ರಿಂದ ನಾವು ರಿಲೇಟಿವ್ಸ್ನ ಮೀಟ್ ಮಾಡೋಕ್ಕೋಗ್ಲಿ, ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೋಗ್ಲಿ, ನಮ್ಮಪ್ಪ ಯಾವಾಗಲೂ ಹಲಸಿನ ಹಣ್ಣು ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಂತ ಕಿತ್ಕೊಂಬಂದು ಇಡ್ತಾ ಇರ್ತಾರೆ. ನಾವೆಲ್ಲರಿಗೂ ಒಂದೊಂದು ತೊಗೊಂಡೋಗಿ ಕೊಡ್ತಾ ಇರ್ತೀವಿ. ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣು ಕುಯ್ಯೋದ್ರಲ್ಲಿ ನಮ್ಮಪ್ಪ ಎಕ್ಸ್ಪರ್ಟು. ಅವ್ರನ್ನ ಬಿಟ್ಟರೆ ಇನ್ನು ನನ್ನ ತಮ್ಮನೇ ಕಟ್ ಮಾಡೋದು, ನಮ್ಗೆ ಯಾರಿಗೂ ಬರಲ್ಲ. ತೊಳೆ ಒಂದು ಬಿಡಿಸಿ ಅಂದರೆ ಬಿಡಿಸ್ತೀವಷ್ಟೇ. ಆ ಕೈಗೆಲ್ಲ ಅಂಟು ಮಾಡಿಕೊಂಡು ಆ ಅಂಟು ಹೋಗೋದೇ ಇಲ್ಲ. ಸೊ ಅದು ಅವ್ರಿಗೇನೆ ಗೊತ್ತು, ನಮಗಂತೂ ಬರಲ್ಲ. ಇವನು ಕುಯ್ಕೊಡ್ತಾ ಇದ್ದ, ನನ್ನ ಮಗ ಅಲ್ಲಿ ಹೋಗ್ಬಿಟ್ಟು ಏನೋ ನೋಡ್ತಾ ಇದ್ದಾನೆ. ಪಾವಗಡ ಅಂದ್ರೇ ನಿಮಗೆ ಗೊತ್ತಿರುತ್ತೆ ಗೈಸ್ ಎಷ್ಟು ಸೆಕೆ ಇರುತ್ತೆ ಅಂತ. ಇಬ್ಬರು ಮಕ್ಕಳನ್ನು ಕರ್ಕೊಂಬಂದು ಅವ್ರಿಗೆ ಏನೋ ಒಂಥರ ಇರಿಟೇಷನ್ ಆಗ್ತಾ ಇತ್ತು, ಸೆಕೆಗೋ ಅಥವಾ ಜಾಗ ಹೊಸ್ದು ಅಂತನೋ ಏನೋ ಕಿರಿಕಿರಿ ಅಂತ ಇದ್ರು. ಅವನು ಅಷ್ಟೇ ಇವನು ಅಷ್ಟೇ, ಯಾರ ಹತ್ರ ಕೂಡ ಹೋಗ್ತಾ ಇರಲಿಲ್ಲ, ಬರೀ ನಾವೇ ಬೇಕು ಅಂತ. ಇನ್ನು ಊಟ ಮಾಡಿಬಿಟ್ಟು ಅವರಮ್ಮ ಕುಂಕುಮ ಕೊಟ್ಟರು. ಪಾಪ ನಾವು ಮೂರು ಜನ ಫಸ್ಟ್ ಟೈಮ್ ಬಂದಿದ್ದೀವಿ ಅಂತ ಹೇಳಿ ನಮ್ಮಮ್ಮಂಗೆ ಸೀರೆ, ನನಗೆ ಸೀರೆ, ಭೂಮಿಕಾಗೆ ಡ್ರೆಸ್ಸು ಅಂತ ಎಷ್ಟು ಖರ್ಚಾಯಿತು. ನನಗಂತೂ ಸಖತ್ತು ಬೇಜಾರಾಯಿತು. ಫಸ್ಟ್ ಟೈಮ್ ಬಂದಿದ್ದೀವಿ ಅಂತ ಹೇಳಿ ಅವರು ಅಡುಗೆ ಮಾಡಿದ್ದಿದ್ದೇ ಸಾಕಾಗಿತ್ತು, ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಅಂದರೆ ಏ ಮನೆಗೆ ಬಂದಿರೋರನ್ನ ಹಾಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟರು. ಅವ್ರ ಪ್ರೀತಿ ವಿಶ್ವಾಸಕ್ಕೆ ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಬಂದಿದ್ದು ಸಾಯಿಬಾಬಾ ದೇವಸ್ಥಾನಕ್ಕೆ. ತುಂಬಾ ದೊಡ್ಡದಾಗಿದೆ ದೇವಸ್ಥಾನ ನೋಡಿ. ಆಚೆ ಕಡೆ ಎಲ್ಲ ಎಷ್ಟೊಂದು ಜಾಗವನ್ನು ಬಿಟ್ಟು ತುಂಬ ವಿಶಾಲವಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಫೈವ್ ಇಯರ್ಸ್ ಬ್ಯಾಕ್ ನಾನು ಇಲ್ಲಿಗೆ ಬಂದಿದ್ದಿದ್ದು. ಅವಾಗೇನೋ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರಂತೆ ಇಲ್ಲಿ ಕರ್ಕೊಂಬರ್ತೀವಿ ಅಂತ. ಕೊರೋನಾ ಅದು ಇದು ಅಂತ ಅಂದ್ಕೊಂಡು ನಾನು ಸಿಂಗಲ್ಲಾಗಿ ಬಂದಿದ್ದೋಳು ಇವಾಗ ಇಬ್ಬರು ಮಕ್ಕಳನ್ನ ಎತ್ಕೊಂಡು ಬರ್ತಾ ಇದ್ದೀನಿ ಆ ಹರಕೆನ ತೀರ್ಸೋದಕ್ಕೆ. ಇಲ್ಲಿ ಒಂದೇನಂದರೆ ದೇವಸ್ಥಾನದ ಬಾಗ್ಲ ಹಾಕಿರಲ್ಲ ಯಾವಾಗ್ಲೂ. ಪೂಜೆ ಮಾಡೋರು ಇಲ್ಲ ಅಂದ್ರೂ ನಾವೇ ಪೂಜೆ ಮಾಡ್ಕೊಂಡು ಹೋಗ್ಬೋದು, ಅವರಿದ್ರೆ ಪೂಜೆಯನ್ನ ಮಾಡಿ ಕೊಡ್ತಾರೆ. ದೇವ್ರು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ಆಚೆ ಕಡೆಯಿಂದ ನೋಡಿದ್ರು ದರ್ಶನ ಸಿಗೋ ಥರನೇ ಮಾಡಿರ್ತಾರೆ. ನಾವು ಹೋದಾಗ ಪೂಜೆ ಮಾಡೋರು ಇರಲಿಲ್ಲ, ನಾವೇ ಪೂಜೆ ಮಾಡ್ಕೊಂಡು ಹೋಗ್ಬೇಕೇನೋ ಅಂತ ಹೇಳ್ಬಿಟ್ಟು ಅಲ್ಲಿದ್ದಿದ್ದ ಗಂಧ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಇನ್ನೇನು ಆಚೆ ಹೋಗೋದಕ್ಕೆ ರೆಡಿ ಆಗಿದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ತುಂಬ ದೊಡ್ಡದಾಗಿ ಕಟ್ಟಿಸ್ಕೊಂಡಿದ್ದಾರೆ. ಇದೇ ದೇವಸ್ಥಾನಕ್ಕೆ ಬರಬೇಕು ಅಂತ ನಮ್ಮಮ್ಮ ಮೊನ್ನೆಯಿಂದ ಹೇಳ್ತಾಯಿದ್ರು. ಸೊ ಬಂದು ಇವತ್ತು ಅವ್ರ ಹರಕೆನ ತೀರಿಸಿದ್ದೀವಿ. ಇಲ್ಲಿ ಒಂದೇನೆಂದರೆ ಪ್ರಸಾದಕ್ಕೆ ಬಿಸ್ಕೆಟನ್ನು ಕೊಡ್ತಾರೆ ನೋಡಿ, ಎರಡೆರಡು ಬಿಸ್ಕೆಟ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಮಕ್ಕಳಂತೂ ಖುಷಿಯಾಗಿ ಫುಲ್ಲು ಬಿಸ್ಕೆಟ್ ತಿನ್ಕೊಂಡಿದ್ದಾರೆ. ನನ್ನ ಮದುವೆ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ದು ಫೈನಲಿ ಹರಕೆ ತೀರ್ತು ಅಂದ್ಬಿಟ್ಟು ನಮ್ಮಮ್ಮನೂ ಫುಲ್ಲು ಖುಷಿಯಾಗಿದ್ದರು. ಸೊ ಮಕ್ಕಳು ಆಟ ಆಡ್ಕೊಂಡು ಬಿಸ್ಕೆಟ್ ತಿಂತಾ ಇದ್ದಾರೆ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಭೂಮಿಕಾ ಅವ್ರ ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದೀವಿ. ಮನೆ ಅಂತೂ ತುಂಬ ದೊಡ್ಡದಾಗಿದೆ. ಆ್ಯಕ್ಚುಲಿ ಇವರು ಪಾವಗಡದ ಕೌನ್ಸಿಲರ್ ಅಂತೆ. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರೋರೆ. ಇವ್ರನ್ನ ಬಂದಿದ್ದೀವಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ಇವಳು ವಿಭೂತಿ ಎಲ್ಲ ಬಳ್ಕೊಂಡು ಯಾವ ಅವತಾರದಲ್ಲಿದ್ದಾಳೆ ಅಂತ. ಟೈಮು ಸಿಕ್ಸ್ ಓ ಕ್ಲಾಕ್ ಆಗ್ತಾ ಇದೆ. ಸೂರ್ಯನ ಮುಳುಗ್ತಾ ಇದ್ದಾನೆ. ಪಾವಗಡ ಅಂದರೆ ಸಾಕು ಬೆಟ್ಟ ಗುಡ್ಡ ಅಂತ ಅದಕ್ಕೆ ಹೇಳೋದು. ನೋಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ. ಇವ್ರ ಮನೆಯೇ ಗಾರ್ಡನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಾರ್ಡನ್ ಒಳಗಡೆನೆ ಮನೆ ಕಟ್ಕೊಂಡಿದ್ದಾರೆ. ಆ ಥರ ಇದೆ ವ್ಯೂ. ಗಾರ್ಡನ್ ಒಳಗಡೆ ಮನೆ ಕಟ್ಕೊಂಡಿಲ್ಲ, ಆ ಥರ ಇದೆ ಅಂತ ಹೇಳಿದ್ದು. ಚೆನ್ನಾಗಿದೆ. ಪ್ರತಿಯೊಂದು ಹೂವಿನ ಗಿಡ ನೋಡಿ, ಅಲ್ಲಿ ಬಾಳೆ ಗಿಡ, ಪಪ್ಪಾಯ ಗಿಡ, ಅಡಿಕೆ ಗಿಡ ಎಲ್ಲ ಒಂದೊಂದು ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಸೊ ಮನೆಯೂ ಅಷ್ಟೇ ತುಂಬ ದೊಡ್ಡದಾಗಿ ಕಟ್ಸ್ಕೊಂಡಿದ್ದಾರೆ. ಇದು ಅವ್ರ ಕಾರು.
ನಾವು ಹೋದಾಗ ಅವ್ರ ಮನೆಯಲ್ಲಿ ಇರಲಿಲ್ಲ. ಸೊ ಇವರೇ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಅಲ್ಲಿ ಹಾಕಿರೋ ಫೋಟೋಸನ್ನು ತೋರಿಸ್ತಾ ಇದ್ದೀನಿ. ಇವರೇ ಪಾವಗಡದ ಕೌನ್ಸಿಲರು. ಮನೇನೂ ಅಷ್ಟೇ ಒಳಗಡೆ ಎಲ್ಲ ಸಖತ್ತಾಗಿ ಕಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ. ಮನೆಯಲ್ಲಿ ಅವ್ರ ಅಪ್ಪ ಅಮ್ಮ ಇದ್ದರು. ಇನ್ನು ಅವ್ರ ಹೆಂಡತಿ ಒಳಗಡೆ ನಾವು ಬಂದಿದ್ದೀವಿ ಅಂತ ಜ್ಯೂಸ್ ಏನೋ ಮಾಡ್ತಾಯಿದ್ರು. ಭೂಮಿಕಾನೂ ಅವ್ರ ತಮ್ಮನ್ನ ಏನೋ ಮಾತಾಡಿಸ್ಕೊಳ್ತಾ ಇದ್ಲು. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆನ್ the way ಹೋಗ್ತಾ ಈ ಸಂತೃಪ್ತಿ ಅನ್ನೋ ಹೋಟೆಲಲ್ಲಿ ಊಟ ಮಾಡಿಕೊಂಡು ಹೊರಟ್ವಿ. ಆ್ಯಕ್ಚುಲಿ ರಿಲೇಟಿವ್ಸ್ ಎಲ್ಲ ಅಲ್ಲೇ ಊಟ ಮಾಡಿ ಮಾಡಿ ಅಂತ ಇದ್ದರು. ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಂಗೂ ಹೊರಟಾಗ ಎಂಟು ಗಂಟೆ ಆಗಿತ್ತು. ಸೊ ನಾವಿಲ್ಲಿ ಶಿರಾದ ಹತ್ರ ಊಟಕ್ಕೆ ಅಂತ ಸ್ಟಾಪ್ ಮಾಡಿದ್ದು ಹತ್ತುವರೆ. ಸೊ ಶನಿವಾರ ಆಗಿದ್ದರಿಂದ ವೆಜ್ಜನ್ನ ತೊಗೊಂಡಿದ್ವಿ. ಫೈನಲಿ ಮಕ್ಳಿಗೂ ಸ್ವಲ್ಪ ಸ್ವಲ್ಪ ಊಟ ಮಾಡಿಸ್ಕೊಂಡು ನಾವು ಊಟ ಮಾಡಿಕೊಂಡು ಮನೆಗೆ ಹೋಗಿ ಮಲಗಿದ್ರೆ ಸಾಕು ಅನ್ನೋವಷ್ಟು ಟಯರ್ಡ್ ಆಗಿತ್ತು. ಹೋಗಿದ ಹೋಟೆಲ್ ಅಂತೂ ಚೆನ್ನಾಗಿತ್ತು. ಬರೀ ಶೀಟು ಮತ್ತು ಬಿದ್ರಿಂದನೇ ಫುಲ್ಲು ಒಳಗಡೆ ಎಲ್ಲ ಡೆಕೋರೇಟ್ ಮಾಡ್ಕೊಂಡಿದ್ರು. ಸೊ ಊಟ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and thank you so much.